ಪ್ರೀತಿಯ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಈ ವಿಡಿಯೋದಲ್ಲಿ ನಾವು NMMS ಪರೀಕ್ಷೆಯ ಸಮಾಜವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಹೇಳಿಕೆ ರೂಪದ ಪ್ರಶ್ನೋತ್ತರಗಳು, ಅಂದರೆ ಸರಿ ತಪ್ಪು ಹೇಳಿಕೆಗಳನ್ನು ಪರಿಶೀಲಿಸೋಣ. ಸೂಚನೆಗಳು: ಕೊಟ್ಟಿರುವ ಹೇಳಿಕೆಗಳು ಸರಿಯಾಗಿವೆಯೇ ಅಥವಾ ತಪ್ಪಾಗಿವೆಯೇ ಪರಿಶೀಲಿಸಿ ಕಂಡುಹಿಡಿಯಿರಿ. ಹೇಳಿಕೆ 1 ಹೀಗಿದೆ. ಈಜಿಪ್ಟ್ ನಾಗರಿಕತೆಯ ಕಾಲದ ಜನರ ಲಿಪಿ ಹಿರೋಗ್ಲೈಪಿಕ್ಸ್. ಈ ಹೇಳಿಕೆಯು ಸರಿಯೇ ಅಥವಾ ತಪ್ಪೇ ಪರಿಶೀಲಿಸಿ. ಈಜಿಪ್ಟ್ ನಾಗರಿಕತೆಯ ಕಾಲದ ಜನರ ಲಿಪಿ ಹಿರೋಗ್ಲೈಪಿಕ್ಸ್. ಈ ಹೇಳಿಕೆಯು ಸರಿಯೇ ಅಥವಾ ತಪ್ಪೇ ಪರಿಶೀಲಿಸಿ. ಸರಿಯಾದ ಉತ್ತರ: ಈಜಿಪ್ಟ್ ನಾಗರಿಕತೆಯ ಕಾಲದ ಜನರ ಲಿಪಿ ಹಿರೋಗ್ಲೈಪಿಕ್ಸ್. ಈ ಹೇಳಿಕೆ ಸರಿಯಾಗಿದೆ. ಹೇಳಿಕೆ 2ನ್ನು ಗಮನಿಸಿ. ಹಲ್ಮಿಡಿ ಶಾಸನವು ಮೌರ್ಯ ಮನೆತನಕ್ಕೆ ಸೇರಿದೆ. ಈ ಹೇಳಿಕೆಯನ್ನು ಪರಿಶೀಲಿಸಿ. ಹಲ್ಮಿಡಿ ಶಾಸನವು ಮೌರ್ಯ ಮನೆತನಕ್ಕೆ ಸೇರಿದೆ. ಈ ಹೇಳಿಕೆಯನ್ನು ಪರಿಶೀಲಿಸಿ. ಹಲ್ಮಿಡಿ ಶಾಸನವು ಮೌರ್ಯ ಮನೆತನಕ್ಕೆ ಸೇರಿದೆ. ಈ ಹೇಳಿಕೆ ತಪ್ಪಾಗಿದೆ. ಅಂದರೆ ಸರಿಯಾದ ಉತ್ತರ: ಹಲ್ಮಿಡಿ ಶಾಸನವು ಕದಂಬ ಮನೆತನಕ್ಕೆ ಸೇರಿದೆ. ಹೇಳಿಕೆ 3ನ್ನು ಗಮನಿಸಿ. ವೇದಗಳು ಪ್ರಾರಂಭದಲ್ಲಿ ಲಿಖಿತ ರೂಪದಲ್ಲಿದ್ದವು. ಈ ಹೇಳಿಕೆಯನ್ನು ಪರಿಶೀಲಿಸಿ. ವೇದಗಳು ಪ್ರಾರಂಭದಲ್ಲಿ ಲಿಖಿತ ರೂಪದಲ್ಲಿದ್ದವು. ಈ ಹೇಳಿಕೆಯನ್ನು ಪರಿಶೀಲಿಸಿ. ವೇದಗಳು ಪ್ರಾರಂಭದಲ್ಲಿ ಲಿಖಿತ ರೂಪದಲ್ಲಿದ್ದವು. ಈ ಹೇಳಿಕೆ ತಪ್ಪಾಗಿದೆ. ಅಂದರೆ ಸರಿಯಾದ ಹೇಳಿಕೆ: ವೇದಗಳು ಪ್ರಾರಂಭದಲ್ಲಿ ಮೌಖಿಕ ರೂಪದಲ್ಲಿದ್ದವು. ಹೇಳಿಕೆ 4ನ್ನು ಗಮನಿಸಿ. ನಾಗರಿಕತೆಗಳು ಸಾಮಾನ್ಯವಾಗಿ ನದಿ ಬಯಲುಗಳಲ್ಲಿ ಕಂಡುಬಂದಿವೆ. ಈ ಹೇಳಿಕೆಯನ್ನು ಪರಿಶೀಲಿಸಿ. ನಾಗರಿಕತೆಗಳು ಸಾಮಾನ್ಯವಾಗಿ ನದಿ ಬಯಲುಗಳಲ್ಲಿ ಕಂಡುಬಂದಿವೆ. ಈ ಹೇಳಿಕೆಯನ್ನು ಪರಿಶೀಲಿಸಿ. ನಾಗರಿಕತೆಗಳು ಸಾಮಾನ್ಯವಾಗಿ ನದಿ ಬಯಲುಗಳಲ್ಲಿ ಕಂಡುಬಂದಿವೆ. ಈ ಹೇಳಿಕೆ ಸರಿಯಾಗಿದೆ. ಹೇಳಿಕೆ 5ನ್ನು ಗಮನಿಸಿ. ಬೌದ್ಧ ಧರ್ಮದ ಸ್ಥಾಪಕ ಮಹಾವೀರ. ಈ ಹೇಳಿಕೆಯನ್ನು ಪರಿಶೀಲಿಸಿ. ಬೌದ್ಧ ಧರ್ಮದ ಸ್ಥಾಪಕ ಮಹಾವೀರ. ಈ ಹೇಳಿಕೆಯನ್ನು ಪರಿಶೀಲಿಸಿ. ಬೌದ್ಧ ಧರ್ಮದ ಸ್ಥಾಪಕ ಮಹಾವೀರ. ಈ ಹೇಳಿಕೆಯು ತಪ್ಪಾಗಿದೆ. ಹಾಗಾದರೆ ಸರಿಯಾದ ಹೇಳಿಕೆ: ಬೌದ್ಧ ಧರ್ಮದ ಸ್ಥಾಪಕ ಗೌತಮ್ ಬುದ್ಧ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.